ಸರ್ಕಾರಕ್ಕೊಂದು ದೊಡ್ಡ ಸವಾಲೇ ಇದು. ಯಾಕೆಂದ್ರೆ ರಾಜ್ಯದಲ್ಲಿ ಶಾಲಾ ಕಾಲೇಜುಗಳು ಓಪನ್ ಆಗುತ್ತಾ? ಎಸ್ ಎಸ್ ಎಲ್ ಸಿ ಪರೀಕ್ಷೆ ಯಾವಾಗಿಂದ ಶುರು? ಈಗಾಗಲೇ ಅವರೇ ಹೇಳಿರೋ ಹಾಗೆ ಜುಲೈ ಮೂರನೇ ತಾರೀಕು ಅಂದಿದ್ದಾರೆ. ಆದರೆ ಡೇಟ್ ಫಿಕ್ಸ್ ಆಗಬೇಕು. ಇವತ್ತೊಂದು ಮೀಟಿಂಗ್ ಇದೆ, ಮೀಟಿಂಗ್ನಲ್ಲಿ ಪರೀಕ್ಷೆ ದಿನಾಂಕ ಘೋಷಣೆ ಸಾಧ್ಯತೆ ಇದೆ. Breaking news. ಮಾನ್ಯ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವರು Suresh Kumar ಅವರು ಇವತ್ತು ವರ್ಚುವಲ್ ಮೀಟಿಂಗ್ ಮಾಡ್ತಿದ್ದಾರೆ, ಅಂದ್ರೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ. ಅವ್ರ ಜೊತೆ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಭಾಗವಹಿಸ್ತಾರೆ, ಎಲ್ಲ ಜಿಲ್ಲೆಗಳ ಡಿ ಸಿಗಳು ಅಂದ್ರೆ ಜಿಲ್ಲಾಧಿಕಾರಿಗಳು ಭಾಗವಹಿಸ್ತಾರೆ. ಸಭೆ ಮುಗಿದ ಮೇಲೆ ದಿನಾಂಕವನ್ನ ಘೋಷಣೆ ಮಾಡೋ ಸಾಧ್ಯತೆ ಇದೆ, ಯಾಕೆಂದ್ರೆ ಅದಾದ್ಮೇಲೆ ಪ್ರೆಸ್ ಮೀಟ್ ಇದೆ. Suresh Kumar ಅವರೇ ಜುಲೈ ಮೂರನೇ ವಾರದಲ್ಲಿ ಪರೀಕ್ಷೆ ಮಾಡ್ತೀವಿ ಅಂತ ಹೇಳಿದ್ರು. ಹಾಗಾಗಿ ಇವತ್ತು ಪರೀಕ್ಷೆ ದಿನಾಂಕದ ಬಗ್ಗೆ ಕೂಡ ಒಂದು ಕುತೂಹಲ ಇದೆ. ಎಸ್ ಎಸ್ ಎಲ್ ಸಿ ಪರೀಕ್ಷೆ ಸಿದ್ಧತೆಗಳ ಪರಿಶೀಲನೆ, ಜುಲೈ ಮೂರನೇ ವಾರದಲ್ಲಿ ಪರೀಕ್ಷೆಗೆ ಮುಹೂರ್ತವನ್ನ ಕೊಡ್ತಾರಾ ಅಂತ ಕಾಯ್ತಾ ಇದ್ದಾರೆ. ಶಾಲೆ ಆರಂಭ ಮಾಡುವುದರ ಬಗ್ಗೆ ಸಮಾಲೋಚನೆ ನಡೆಸ್ತಾರೆ. ಸಾಧಕ ಬಾಧಕಗಳ ಬಗ್ಗೆ, ಪ್ರಿಪ್ರೇಷನ್ಗಳ ಬಗ್ಗೆ, ಯಾವಾಗ ಮಾಡಿದ್ರೆ ಒಳ್ಳೆಯದು, ಏನ್ ಸಮಾಚಾರ, ಈ monsoon season, delta plus, corona, black fungus, ಹೀಗೆ ಹತ್ತು ಹಲವಾರು ಬೇರೆ ಬೇರೆ ಆಯಾಮದಲ್ಲಿ ಚರ್ಚೆ ಮಾಡಬೇಕು. ಮಕ್ಕಳ ಸೇಫ್ಟಿ ಪ್ರಿಕಾಷನ್ ಮೆಷರ್ಸ್ ತಗೋಬೇಕು, ಪೇರೆಂಟ್ಸ್ಗಳಿಗೆ ನಂಬಿಕೆ ಮೂಡಿಸ್ಬೇಕು, ಭರವಸೆ ಮೂಡಿಸ್ಬೇಕು. ಇರುವ ಜಿಲ್ಲೆಗಳಲ್ಲಿ ಅಂದ್ರೆ ಎಲ್ಲೆಲ್ಲಿ ಕೊರೋನಾ ಕಡಿಮೆ ಇದೆ ಆ ಜಿಲ್ಲೆಗಳ ಕಥೆ ಏನು, ಅಲ್ಲಿ ಮಾತ್ರ ಶಾಲೆ ಓಪನ್ ಮಾಡೋದಾ, ಶಿಫ್ಟ್ ಬೇಸಿಸಲ್ಲಿ ಶಾಲೆ ಮಾಡೋಣವಾ, ಅಂದ್ರೆ ಪಾಳಿ ಪದ್ಧತಿಯಲ್ಲಿ, ಜೊತೆಗೆ ವಿದ್ಯಾಗಮ ಆರಂಭದ ಬಗ್ಗೆಯೂ ಕೂಡ ಸಮಾಲೋಚನೆ ನಡೆಸ್ತಾರೆ ಅಂತ ಇವತ್ತಿನ ಸಭೆಯ ಹೈಲೈಟ್ಸ್. ಎಲ್ಲದ್ರ ಬಗ್ಗೆ ಸಮಗ್ರವಾಗಿ ಜಿಲ್ಲಾಧಿಕಾರಿಗಳು, ಪಿ ಡಿ ಒಗಳು ಅವರೆಲ್ಲರೂ ಕೂಡ ಬಹಳ ಹತ್ತಿರದಿಂದ ಆಯಾ ಜಿಲ್ಲೆಗಳ ಪರಿಸ್ಥಿತಿಯನ್ನು ಎಕ್ಸ್ಪ್ಲೇನ್ ಮಾಡಬಲ್ಲರು. ಇತ್ತೀಚೆಗೆ ಕಳೆದ ವಾರ, ಇತ್ತೀಚೆಗೆ ಅಂದ್ರೆ ಕಳೆದ ವಾರ ಈಗಾಗಲೇ ತಾಂತ್ರಿಕ ಸಲಹಾ ಸಮಿತಿ ಡಾಕ್ಟರ್ ದೇವಿಶೆಟ್ಟಿ ಅವರ ಸಮಿತಿಯವರು ಸರ್ಕಾರಕ್ಕೆ ವರದಿ ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ಈ ಶಾಲಾ ಕಾಲೇಜುಗಳ ಬಗ್ಗೆ ಓಪನ್ ಮಾಡುವುದರ ಬಗ್ಗೆ, ಪರೀಕ್ಷೆ ನಡೆಸುವುದರ ಬಗ್ಗೆ, ಸಿಚುವೇಶನ್ ಬಗ್ಗೆ ಸರ್ಕಾರಕ್ಕೆ ಅವರು ಕೂಡ ಅವರು ಸಜೆಷನ್ಸ್ಗಳನ್ನ ಕೊಟ್ಟಿದ್ದಾರೆ. ಆ ಸಲಹೆಗಳನ್ನ ಪರಿಗಣಿಸಿ ಇನ್ನೂ ಹಲವಾರು ಜನ ತಜ್ಞರ ಜೊತೆ ಚರ್ಚೆ ಮಾಡಿ, ಪ್ಲಸ್ ಇವತ್ತು ಜಿಲ್ಲಾ ಮಟ್ಟದಲ್ಲಿ ಆಯಾ ಜಿಲ್ಲಾಧಿಕಾರಿಗಳು, ಪಿ ಡಿ ಒಗಳು ಮತ್ತು ಶಿಕ್ಷಣ ಇಲಾಖೆ ಅಧಿಕಾರಿಗಳು ಎಲ್ಲರ ಜೊತೆ ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣ ಸಚಿವರಾದ Suresh Kumar ಅವರು ಚರ್ಚೆ ಮಾಡಿ ಎಲ್ಲವನ್ನ ಅಳೆದೂ ತೂಗಿ ಮಕ್ಕಳ ಸೇಫ್ಟಿ ಬಹಳ ಇಂಪಾರ್ಟೆಂಟು. ಯಾಕೆಂದ್ರೆ ಆರು ಸಾವಿರ ಪರೀಕ್ಷಾ ಕೇಂದ್ರಗಳನ್ನ ಮಾಡೋರಿದ್ದಾರೆ. ಜುಲೈ ಮೂರನೇ ವಾರ ಈಗಾಗಲೇ ಹೇಳಿರೋ ಹಾಗೆ ಡೇಟ್ ಅನೌನ್ಸ್ ಆಗಬೇಕು ಅಷ್ಟೇ, ಅಂದ್ರೆ ಇಪ್ಪತ್ತರಿಂದ ಮೂವತ್ತರ ಒಳಗಡೆ ಡೇಟ್ ಕೊಡ್ತಾರೆ. ಸ್ಯಾನಿಟೈಸ್ ಮಾಡೋದು, ಸೋಷಿಯಲ್ ಡಿಸ್ಟೆನ್ಸ್, ಪರೀಕ್ಷೆ ಅಂದರೆ ಸೋಷಿಯಲ್ ಡಿಸ್ಟೆನ್ಸಿಂಗ್ ಇರುತ್ತೆ, ಬಟ್ ಸ್ಟಿಲ್ ಇನ್ನೂ ಹೆಚ್ಚು ಮಾಡೋದು, ಒಂದು ಕೊಠಡಿಯಲ್ಲಿ ಇಂತಿಷ್ಟೇ ವಿದ್ಯಾರ್ಥಿಗಳಿರಬೇಕು, ಅಂದರೆ ಹನ್ನೆರಡು ಅಂತ ಲೆಕ್ಕಾಚಾರ ಇದೆ. ಜೊತೆಗೆ ಎಲ್ಲರಿಗೂ ಕೂಡ ಟೆಸ್ಟ್ ಮಾಡಿಸೋದು, ಒಳಗೆ ಬರೋಕ್ಕೆ ಮುಂಚೆ ಏನಾದರೂ ಏಸಿಂಪ್ಟಮ್ಯಾಟಿಕ್ ಇದ್ದರೆ ಅಥವಾ ಏನಾದರೂ ಒಂದು ಸಣ್ಣ ಕುರುಹು ಕಂಡು ಬಂದರೆ ಅವ್ರನ್ನ ಬೇರೆ ರೂಮಲ್ಲಿ ಕೂರಿಸಿ ಬರ್ಸೋದು, ಈ ಥರ ಎಲ್ಲ ರೀತಿಯಲ್ಲಿ ಕೂಡ ಒಂದಷ್ಟು ರೆಡಿ ಮಾಡ್ಕೋತಾರೆ. ಆಮೇಲೆ ಡೇಟ್ ಅನೌನ್ಸ್ ಮಾಡ್ತಾರೆ ಅಂತ ಅನಿಸ್ತಾ ಇದೆ.
ಅಲ್ಲ, ಒಂದಷ್ಟು ವಿಚಾರಗಳು ಇವತ್ತು ಚರ್ಚೆ ಮಾಡ್ತಾ ಇದ್ದೀವಿ. ಅದು ಎರಡನೇ ಪಿ ಯು ಸಿದು ಫಲಿತಾಂಶದಿಂದ ಹಿಡಿದು ಎಸ್ ಎಸ್ ಎಲ್ ಸಿ ಪರೀಕ್ಷೆ ನಡೆಸೋ ದಿನಾಂಕದ ಬಗ್ಗೆ, ಸಿದ್ಧತೆ ಬಗ್ಗೆ, ಮತ್ತೆ ಶಾಲೆಗಳನ್ನ ಯಾವಾಗ ನಾವು ಪ್ರಾರಂಭ ಮಾಡಬೇಕು, ಪ್ರಾರಂಭ ಯಾವ ರೀತಿ ಮಾಡಬೇಕು ಅನ್ನೋದ್ರಿಂದ ಹಿಡಿದು ಒಂದಷ್ಟು ವಿಚಾರಗಳನ್ನ ಇವತ್ತು ಚರ್ಚೆ ಮಾಡ್ತಾ ಇದ್ದೀವಿ ನಾವು. ಮತ್ತೆ ಇವತ್ತು ರಾಜ್ಯದ ಎಲ್ಲ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳು ಮತ್ತೆ ಜಿಲ್ಲಾ ಪಂಚಾಯತ್ ಮುಖ್ಯ ನಿರ್ವಹಣಾಧಿಕಾರಿಗಳು ಅವ್ರ ಜೊತೆ ನಾನು ಕೂಡ ಒಂದು ವಿಡಿಯೋ ಕಾನ್ಫರೆನ್ಸ್ ಮಾಡಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಗೆ, ನಮ್ದು ಎರಡೇ ದಿವಸ ನಡೀತು ಪರೀಕ್ಷೆ, ಆ ಎರಡು ದಿವಸದ ಪರೀಕ್ಷೆಗೆ ತಮ್ಮ ಅವ್ರ ಸಹಕಾರ ಯಾವ ರೀತಿ ಇರಬೇಕು, ಯಾವ ರೀತಿ ಅವರು ಬೆಂಬಲ ಕೊಡಬೇಕು ಅದನ್ನ ಚರ್ಚೆ ಮಾಡೋದು. ಸೊ ಸಂಜೆ ಸಭೆ ಆದಮೇಲೆ ಈ ವಿಡಿಯೋ ಕಾನ್ಫರೆನ್ಸು, ಅಧಿಕಾರಿಗಳ ಸಭೆ, ಪಿ ಯು ಸಿ ಡೈರೆಕ್ಟರ್ ಜೊತೆ ಸಭೆ ಎಲ್ಲ ಆದಮೇಲೆ ಒಂದು ಗಂಟೆಗೆ ಪೂರ್ತಿ ನಾವು ಏನೇನು ನಿರ್ಧಾರ ತಗೊಳ್ತೀವಿ ಅದರ ವಿವರಗಳನ್ನ ನಿಮಗೆ ತಿಳಿಸ್ತೀವಿ. ಸೊ ಎಲ್ಲಾನು ಕೂಡ ಗಣನೆಗೆ ತಗೊಳ್ತೀವಿ. ಅವ್ರು ಹೇಳಿದ್ದಾರೆ, ಸೆಂಟ್ರ ಕೇಂದ್ರ ಸರ್ಕಾರದ ಗುಲೇರಿಯಾರವರು ಸೆಪ್ಟೆಂಬರ್ ಹೊತ್ತಿಗೆ ಮಕ್ಕಳಿಗೆಲ್ಲರಿಗೂ ಕೂಡ ವ್ಯಾಕ್ಸಿನ್ ಕೂಡ ಬಂದ್ಬಿಡುತ್ತೆ ಅಂತ ಅವರು ಕೂಡ ಹೇಳಿದ್ದಾರೆ. ಇದನ್ನೆಲ್ಲ ಪರಿಗಣಿಸಿ ಮಕ್ಕಳ ಆರೋಗ್ಯನ ವಿಶೇಷವಾಗಿ ಗಮನದಲ್ಲಿಟ್ಕೊಂಡು ನಾವೊಂದು ನಿರ್ಧಾರ ತಗೊಳ್ತೀವಿ.
ವಿದ್ಯಾಗಮ ಏನಾದರೂ ಪ್ರಾರಂಭ
ಎಲ್ಲನೂ ಇವತ್ತು ಚರ್ಚೆ ಮಾಡ್ತೀವಿ.
ಹೇಗಿದೆ ಸರ್?
ಅಲ್ಲ, ಒಂದಷ್ಟು.
ನಮ್ಮ ಶಿಕ್ಷಣ ಸಚಿವರು ಉನ್ನತ ಮಟ್ಟದ ಸಭೆಯನ್ನ ಮಾಡ್ತಾ ಇದ್ದಾರೆ ಒಂದು ಶಾಲೆಯ ಓಪನ್ ಮಾಡೋ ಬಗ್ಗೆ ಅಂತ ನಮಗೆ ಮಾಹಿತಿ ಬಂದಿರ್ತದೆ. ಇದುವರೆಗೆ ಪೋಷಕರಾಗ್ಲಿ ಪೋಷಕರ ಸಂಘ ಸಂಸ್ಥೆಗಳಿಗಾಗ್ಲಿ ಒಂದು ಕರೆಯನ್ನು ಸಹ ಮೀಟಿಂಗ್ಗೆ ಕಳಿಸೋದಿಲ್ಲ. ಅವ್ರಿಗೆ ಯಾರಿಗೆ ಬೇಕೋ ಅವ್ರಿಗೆ ಮಾತ್ರ ಕಳಿಸ್ಕೊಂಡು ಅವರಿಂದ ಪತ್ರ ತಗೊಂಡು ಅವರು ಒಂದು ಶಾಲೆಯ ಓಪನ್ ಮಾಡಬೇಕು ಅಂತ ಒತ್ತಡ ಹಾಕ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆಮೇಲೆ ಆದರೆ ನಿಜವಾಗ್ಲೂ ಪೋಷಕರ ಒಂದು ಕಳಕಳಿಯನ್ನು ಅವರು ಅರ್ಥ ಮಾಡ್ಕೊಂತಾ ಇಲ್ಲ. ಮಾನ್ಯ ಶಿಕ್ಷಣ ಸಚಿವರೇ, ದಯವಿಟ್ಟು ತಾವು ಶಾಲೆಯನ್ನು ಓಪನ್ ಮಾಡಂಗಿದೆ ಗ್ರಾಮೀಣ ಭಾಗದಲ್ಲಿ ಎಲ್ಲಿ ಕೇಸಸ್ಗಳಿರಲ್ವೋ ಮತ್ತು ಎಲ್ಲಿ ಮಕ್ಕಳ ಸಂಖ್ಯೆ ಒಂದು ಇಪ್ಪತ್ತರಿಂದ ಮೂವತ್ತಿರುತ್ತೆ ಅಥವಾ ಮೂವತ್ತರಿಂದ ನಲವತ್ತಿರುತ್ತೋ ಅಂತ ಶಾಲೆಗಳನ್ನ ಮಾತ್ರ ತೆಗೆಯೋದಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಳ್ಳಿ. ಹಾಗೂ ನಗರ ಹಾಗೂ ಪಟ್ಟಣ ಪ್ರದೇಶಗಳಲ್ಲಿ ದಯವಿಟ್ಟು ಈ ಮೂರನೇ ಅಲೆ ಮತ್ತು ಡೆಲ್ಟಾ ಇವೆಲ್ಲ ನೋಡ್ತಾ ಇರೋದ್ರಿಂದ ಇಲ್ಲಿ ಒಂದು ತೆಗೆದು ಒಂದು ಪ್ರಯೋಗ ಮಾಡುವಂತ ಅವಶ್ಯಕತೆ ಬೇಡ ಅನಿಸ್ತಾ ಇದೆ ಇಂಥ ಟೈಮಲ್ಲಿ. ಯಾಕಂದ್ರೆ ಮಕ್ಕಳು ಒಂದ್ಸತಿ ಎಫೆಕ್ಟ್ ಆದ್ರೆ ಬಹಳ ಕಷ್ಟ ಆಗುತ್ತೆ. ಅದು ಎರಡ್ ಸಾವಿರದ ಇಪ್ಪತ್ತಕ್ಕೆ ನಮ್ಮ ಎಜುಕೇಶನ್ ಸೆಕ್ರೆಟರಿ ಅವರು ಆರ್ಡರ್ ಮಾಡಿದ್ರು ಸಹ ತಾವು ಕಾಲಾಹರಣ ಮಾಡಬೇಕು ಅಂತ ಕಾರಣದಿಂದ ಅದಕ್ಕೆ ಒಂದು ಸಮಿತಿ ಮಾಡಿಕೊಂಡು ಸಮಯನ ಕೊಲ್ತಾ ಇದ್ದೀರಾ. ಮಕ್ಕಳ ಸುರಕ್ಷತೆ ಬಗ್ಗೆ ತಮಗೆ ನಿಜವಾಗ್ಲೂ ಕಾಳಜಿ ಇಲ್ಲ. ಆದ ಕಾರಣ ನಾನು ಈಗೇನೋ ಶಾಲೆ ಮಾಡ್ಕೊಂಡು ನಾನು ಬಹಳ ಸುರಕ್ಷಿತವಾಗಿ ಓಪನ್ ಮಾಡ್ತೀನಿ ಅಂತ ತಮ್ಮ ಒಂದು ಹೇಳಿಕೆಗೆ ನಾವು ಯಾರು ಪೋಷಕರು ನಂಬೋ ಒಂದು ಸ್ಥಿತಿಲಿ ಇಲ್ಲ. ಆದ ಕಾರಣ ದಯವಿಟ್ಟು ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂತೀವಿ, ಶಾಲೆಯನ್ನು ಓಪನ್ ಮಾಡುವ ನಿರ್ಧಾರವನ್ನು ಮುಂದಕ್ಕೆ ಹಾಕಬೇಕು ಅಂತ ನಾನು ತಮ್ಮಲ್ಲಿ ಎಲ್ಲಾ ಪೋಷಕರ ಪರವಾಗಿ ಕೇಳ್ಕೊಂತೇನೆ. ಧನ್ಯವಾದಗಳು.
ಪರೀಕ್ಷೆ ಅಂತ ಮಾಡ್ತಾ ಇದಾರೆ ಅಂತಂದಾಗ ಅವರು ಆದಷ್ಟು ಮುಂಜಾಗ್ರತೆಯನ್ನ ತಗೋಬೇಕು ಅನ್ನೋದು ಕೂಡ ನಾವು ಕಾಸಿಯಸ್ ಆಗಿ ಹೇಳ್ತಾ ಇದೀವಿ. ಮುಂಜಾಗ್ರತೆ ಏನು ಅಂತಂದ್ರೆ, ಎಕ್ಸಾಮ್ಗೆ ಹೋಗುವಂತಹ ಪ್ರತಿ ಶಿಕ್ಷಕರಿಗೂ ಕೂಡ, ಅಂದ್ರೆ ನಡೆಸೋಕ್ ಹೋಗುವಂತ ರೂಮ್ ಸೂಪರ್ವೈಸರ್ ಇರ್ಬೋದು, ಈ ತರ ಇರ್ಬೋದು, ಅವರೆಲ್ಲರಿಗೂ ಕೂಡ ವ್ಯಾಕ್ಸಿನ್ ಕಂಪಲ್ಸರಿ ಆಗ್ಬೇಕು ಅಂತ ಹೇಳಿದ್ವಿ ಮೊದಲನೇದಾಗಿ. ಎರಡನೇದಾಗಿ, ನೀವೇನ್ ಈಗ ಎಕ್ಸಾಮ್ ಸೆಂಟರ್ಸ್ ಇದ್ವು, ಆ ಸೆಂಟರ್ಸ್ ಅನ್ನ ದ್ವಿಗುಣ ಮಾಡ್ಬೇಕು. ಅಂದ್ರೆ ಸ್ಥಳೀಯವಾಗಿ ಎಕ್ಸಾಮ್ ಸೆಂಟರ್ ಸಿಗೋ ತರ ಒಂದು ವ್ಯವಸ್ಥೆಗಳನ್ನ ಮಾಡಬೇಕು. ಆಮೇಲೆ ಮಕ್ಕಳು ಬಹಳಷ್ಟು ಕಡೆ ರೆಸಿಡೆನ್ಸಿಯಲ್ ಸ್ಕೂಲ್ಗೆ ಅಥವಾ ಇನ್ನೊಂದು ಸಿಟಿ ಕಡೆ ಇದ್ದಂತ ಮಕ್ಕಳು ಈಗ ಹಳ್ಳಿಗಳಿಗೆ ಹೋಗಿದಾವೆ. ಸೊ ಆ ಮಕ್ಕಳುಗಳು ಅಲ್ಲೇ ಸ್ಥಳೀಯವಾಗಿ ಹೋಗಿ ಎಕ್ಸಾಮ್ಸ್ಗೆ ನಂಬರ್ಸ್ ಅನ್ನ ಎನ್ರೋಲ್ ಮಾಡೋ ತರ.
ಬರೋಬ್ಬರಿ ಎರಡು ತಿಂಗಳು.